ನಾವೆಲ್ಲರೂ ಸೇರಿ ಮತವ ಹಾಕಲೇಬೇಕು. ನಮ್ಮ ಬದುಕಿನ ಅರ್ಥವ ನಾವು ಕಲ್ಪಿಸಬೇಕು. 100ಕ್ಕೆ 100 ಈ ವರ್ಷ ಮತದಾನ ಆಗ್ಲಿ. ಭಾರತವು ಎಂದಿಗೂ ಎಲ್ಲೆಡೆ ಗೆಲುವಾಗ್ಲಿ. ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು. ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಕಂಡಿದ್ದಿಲ್ಲಿ, ಜೊತೆಯಾಗಿ ಹಂಚಿ ತಿಂದಿದ್ದಿಲ್ಲಿ, ಹಿರಿಯರಿಗೆ ತಲೆಬಾಗಿ ನಿಂತಿದ್ದಿಲ್ಲಿ, ಬದುಕುವ ರೀತಿ ಕಲಿ.
ಮತದಾನ ಮಾಡದೆ ಮಾರು ದೂರ ಸರಿಬ್ಯಾಡ. ಮತಗಟ್ಟೆ ಏರುತ್ತಾ ದೇಶವ ಕಾಪಾಡ. ಮತವ ಹಾಕಿರೆಂದು ಸಾರಿದ ಆಯೋಗ. ನಿಮ್ಮಯ ಮತದಿಂದ ತೆರೆಯಲಿ ನಾಡಿನ ಯೋಗ. ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು. ನಾವೆಲ್ಲರೂ ಸೇರಿ ಮತವ ಹಾಕಲೇಬೇಕು. ನಮ್ಮ ಬದುಕಿನ ಅರ್ಥವ ನಾವು ಕಲ್ಪಿಸಬೇಕು. 100ಕ್ಕೆ 100 ಈ ವರ್ಷ ಮತದಾನ ಆಗ್ಲಿ. ಭಾರತವು ಎಂದಿಗೂ ಎಲ್ಲೆಡೆ ಗೆಲುವಾಗ್ಲಿ. ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು. ಮತವ ಹಾಕು ಮನುಜ, ಮತವ ಹಾಕು. ಚುನಾವಣೆಯ ದಿವಸ ಮತವ ಹಾಕು.
ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು. ಜಾತಿ ಒಂದೇ, ಧರ್ಮ ಒಂದೇ.
ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ, ಒಬ್ಬರ ಕಣ್ಣೀರ.
ನಮ್ಮ ಪ್ರಪ್ರಥಮ ಆ ಒಂದು ನಿಟ್ಟಿನಲ್ಲಿ ನಮಗೆ ಪ್ರಜಾಪ್ರಭುತ್ವದ ಒಂದು ಮಾಹಿತಿ, ಅನುಭವ ತಿಳಿಯಿತು. ಈ ನಮ್ಮ ಶಾಲೆಯಲ್ಲಿ ವ್ಯವಸ್ಥೆ
ಈ ಒಂದು ಮತದಾನ ಚುನಾವಣೆ ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಶಾಲಾ ಕಾಲೇಜುಗಳಲ್ಲಿ ನಡೆಸ್ತೀವಿ. ಅದರಂತೆ ಈಗ ತಾವೆಲ್ಲರೂ ಈಗಾಗಲೇ ಚುನಾವಣೆಯನ್ನ ಯಶಸ್ವಿಯಾಗಿ ಮುಗಿಸಿದ್ದೀರಿ. ಈಗ ನಿಮ್ಮ ದೇಶದ ಅಥವಾ ನಿಮ್ಮ ಶಾಲೆಯ ವರ್ಷದ ಪ್ರತಿನಿಧಿ ಸುದ್ದಿ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಮೊದಲಿಗೆ ಪ್ರಧಾನ ಕಾರ್ಯದರ್ಶಿಯ ಅಂದ್ರೆ ಶಾಲೆಯ ಪ್ರಧಾನಿ ಇದ್ದಂಗ ನಾವು. ಅದಕ್ಕೆ ಆತನ ಜವಾಬ್ದಾರಿ ಏನಪ್ಪಾ ಅಂದ್ರೆ ಶಾಲೆಯಲ್ಲಿ ಶಿಸ್ತಿನ ಸಿಪಾಯಿಯಾಗಿ ಶಾಲೆಯ ವಾರ್ಷಿಕ ಕಾರ್ಯಕ್ರಮಗಳಲ್ಲಿ, ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸಿ ನಮ್ಮ ಶಾಲೆಗೆ ಯಾವುದೇ ಕಳಂಕವನ್ನ, ಶಾಲೆಗೆ ಯಾವುದೇ ಕೆಟ್ಟ ಹೆಸರು ಬಾರದಂತೆ ನಡೆಸಿಕೊಳ್ಳುವಂತ ವಿದ್ಯಾರ್ಥಿಗಳು ನಡೆಸಿಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಯಾರಿಗೆ ಮತ ಬೀಳಿ ಆ ಕೂಗಾಟ ಮಾಡೋದಾಗಲು ಚೀರೋದಾಗಲು ಮಾಡಬಾರದು. ಶಾಂತ ರೀತಿಯಿಂದ ವೀಕ್ಷಣೆಯನ್ನು ಮಾಡಿ ಶಾಂತ ರೀತಿಯಿಂದ ಈ ಒಂದು ಚುನಾವಣಾ ಶಾಲಾ ಸಂಸ್ಕೃತಿಯ ಕಾರ್ಯಕ್ರಮವನ್ನ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
55 ಮತಗಳನ್ನ ಪಡೆದು ನಮ್ಮ ಪ್ರೌಢಶಾಲೆಯ ಸಭಾಪತಿಯಾಗಿ ಆಯ್ಕೆಯಾಗಿದ್ದಾಳೆ.